ಆತ್ಮೀಯರೇ ನಮಸ್ಕಾರ. ಮೂರನೇ ವಿಷಯ ಬಂದ್ಬಿಟ್ಟು ನುಡಿಗನ್ನಡಿ. ಈ ನುಡಿಗನ್ನಡಿ ಎಂಬುದು ಶಬ್ದಗಳ ಪದ ಪದಗಳ ಪ್ರತಿಬಿಂಬ ಶಕ್ತಿಯನ್ನು ಸೂಚಿಸುತ್ತದೆ. ಹಾಗೆ ಉದಾಹರಣೆಗೆ ನಮ್ಮ ಮಾತುಗಳು, ಬರಹಗಳು, ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ತತ್ವವನ್ನು ಹೇಗೆ ಪ್ರತಿಬಿಂಬಿಸಬೇಕೆಂಬುದು ಈ ವಾಕ್ಯ ನಮಗೆ ಸೂಚಿಸುತ್ತದೆ. ಉದಾಹರಣೆಗೆ ಶಬ್ದಗಳ ಪ್ರತಿಬಿಂಬ ಅಂದರೆ ನಮ್ಮಲ್ಲಿ ಶಬ್ದಗಳನ್ನು ನಾವು ಹೇಗೆ ಉಚ್ಚಾರಣೆ ಮಾಡಬೇಕೆಂಬುದು ಇದು ಗುರುತಿಸುತ್ತದೆ. ಹಾಗೆ ಆತ್ಮಾವಲೋಕನ ಅಂದರೆ ನಮ್ಮಲ್ಲಿ ಆಂತರಿಕ ಶಕ್ತಿಯನ್ನು ಹೇಗೆ ನಾವು ಅಳವಡಿಸ್ಕೊಳ್ಬೇಕೆಂಬುದು ಇದು ಸೂಚಿಸುತ್ತದೆ. ಮೂರನೇದು ಸಾಹಿತ್ಯ ಮತ್ತು ಕಾವ್ಯ. ಸಾಹಿತ್ಯ ಮತ್ತು ಕಾವ್ಯ, ಕವಿಗಳು ಸಾಹಿತ್ಯ ಮತ್ತು ಕಾವ್ಯದಿಂದ ಯಾವ ರೀತಿ ಇದರಲ್ಲಿ ಬರ್ತಿದ್ದಾರೆ ಎಂಬುದು ನಾವು ನೋಡಬೇಕಾಗ್ತದೆ. ಹಾಗೆ ಸಾಮಾಜಿಕ ಪ್ರತಿಬಿಂಬ ಅಂದರೆ ನಮ್ಮ ಜೀವನದಲ್ಲಿ ಸಾಮಾಜಿಕ ಪ್ರತಿಬಿಂಬವನ್ನು ನಾವು ಅಳವಡಿಸ್ಕೊಳ್ಳೋದು ತುಂಬ ಮುಖ್ಯ ಆಗ್ತದೆ. ಹಾಗಾಗಿ ಈ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಜಯಪ್ರಕಾಶ್ ನಾಗ್ತ್ಯಾಳ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ ಸರ್, ನಮಸ್ತೆ.